ಶುಭಾಶಯಗಳು ರಂಜಾನ್ ಹಬ್ಬದ. ಆ ಸಲುವಾಗಿ ಸಾಹೇಬರು ಎಲ್ಲರಿಗೂ ಕರೆಸಿ ನಾಳೆ ಹಬ್ಬದ ಆಚರಣೆ ಬಗ್ಗೆ ನಮಗೆ ಸಲಹೆಗಳು ಕೊಟ್ಟಿದ್ದಾರೆ. ಆ ಸಲಹೆಗಳಿಗೆ ಎಲ್ಲರೂ ನಾವು ಸ್ವೀಕಾರ ಮಾಡಿದ್ವಿ. ಒಂದು ಒಳ್ಳೆ ರೀತಿ ನಾವೆಲ್ಲರೂ ಹಬ್ಬ ಆಚರಣೆ ಮಾಡಿ ಎಲ್ಲರಿಗೂ ರಾಷ್ಟ್ರಕ್ಕೆ, ನಮ್ಮ ಕ್ಷೇತ್ರಕ್ಕೆ ಎಲ್ಲ ಒಳ್ಳೇದಾಗಲಿ ಅಂತ ಪ್ರಾರ್ಥನೆದಲ್ಲಿ ದೇವ್ರ ಹತ್ರ ಕೇಳಿ ಅಂತಾನೂ ಒಂದು ಮಾಹಿತಿ ಕೊಟ್ಟಿದ್ದಾರೆ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರು. ಅದಕ್ಕೂ ನಮ್ಮ ಜಾಮೆ ಮಸೀದಿ, ಮದೀನಾ ಮಸೀದಿ ಅಧ್ಯಕ್ಷರು ಎಲ್ಲರೂ ಜವಾಬ್ದಾರಿ ಒಪ್ಕೊಂಡಿದ್ದಾರೆ. ಎಲ್ಲ ಶಾಂತವಾಗಿ ಹಬ್ಬ ಆಚರಣೆ ಮಾಡ್ತೀವಿ ಅಂತ ಹೇಳ್ತಾ, ನಾವು ಈ ಸಂದರ್ಭದಲ್ಲಿ ಏನು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ ಕರೆಸಿ ನಮಗೆಲ್ಲರಿಗೂ ಒಂದು ಒಳ್ಳೆ ಮಾಹಿತಿಯನ್ನು ಕೊಟ್ಟು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆ ಹೇಳಿ ಹೇಳ್ತಾ, ಮತ್ತೆ ಮಾಧ್ಯಮ.
ಬೇಕಾ? ನಾಳೆ ಹನ್ನೊಂದಲ್ಲ, ಸಾವಿರದ ಇಪ್ಪತ್ನಾಲ್ಕರಂದು ಪವಿತ್ರವಾದಂಥ ರಂಜಾನ್ ಹಬ್ಬ ಮತ್ತು ಹಂಗೆ ರೇಣುಕಾ ಯಲ್ಲಮ್ಮ ದೇವಿ ಕರಗ ಉತ್ಸವ ಇರೋದ್ರಿಂದ ಪೀಸ್ ಕಮಿಟಿ ಮೀಟಿಂಗ್ನ ತಾಲೂಕು ಶಿಡ್ಲಘಟ್ಟ ನಗರ ಎಲ್ಲ ನಾಗರಿಕ ಬಂಧುಗಳು ಮತ್ತು ಕೌನ್ಸಿಲರ್ಗಳೆಲ್ಲ ಕರೆದಿದ್ವಿ. ಎಲ್ಲ ಸಮುದಾಯದವ್ರನ್ನ ಎಲ್ಲರೂ ಶಾಂತಿಯಿಂದ ಈ ಒಂದು ಹಬ್ಬವನ್ನು ಮತ್ತು ಕರಗವನ್ನು ಎರಡೂ ಆಚರಣೆ ಮಾಡ್ಬೇಕಂತೇಳಿ ಸಭೆಯಲ್ಲೆಲ್ಲ ಅವ್ರಿಗೆ ನಾವು ಮನವರಿಕೆ ಮಾಡಿ ಅವರು ಕೂಡ ಸಲಹೆ ಸೂಚನೆಗಳು ಕೊಟ್ಟಿದ್ದಾರೆ. ಶಾಂತಿಯಿಂದ ನಡ್ಕೊಂಡು ಹೋಗ್ತೀವಿ ಅಂತೇಳಿ ಎಲ್ಲರೂ ನಮಗೆ ಭರವಸೆ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಪೊಲೀಸರಿಗೂ ಸಹಕಾರ ಕೊಡ್ತಾರೆ. ಅದೇ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ನಾಳೆ ಬಂದೋಬಸ್ತ್ ಮಾಡಿಕೊಂಡು ಶಾಂತಿಯುತಕ್ಕೆ ರಂಜಾನ್ ಹಬ್ಬನ ಕಾರ್ಯಗತ ಮಾಡ್ತೀವಿ ಅಂತೇಳಿ ಇವತ್ತೆಲ್ಲರೂ ನಾವು ಸೇರ್ಕೊಂಡು ಮಾಡಿದ್ದಕ್ಕೆ ತಮ್ಮ ಮಾಧ್ಯಮದವ್ರು ಇಲ್ಲಿ ಬಂದು ನಮ್ಮನ್ನು ಕೇಳಿದ್ದಕ್ಕೆ ತಮಗೂ ಅಭಿನಂದಿಸಿ ಮತ್ತು ಶಿಡ್ಲಘಟ್ಟ ನಗರ ಜನತೆ ಎಲ್ಲರೂ ಶಾಂತಿಯಾಗಿ ಹಬ್ಬ ಆಚರಣೆ ಮಾಡಲಿ ಅಂತೇಳಿ ಅಭಿನಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಹದಿನಾಲ್ಕರಂದು ಪವಿತ್ರವಾದಂಥ ರಂಜಾನ್ ಹಬ್ಬ ದೇವಿ ಕರಗ ಉತ್ಸವ ಇರೋದು ಪೀಸ್ ಕಮಿಟಿ ಮೀಟಿಂಗ್ನ ತಾಲೂಕು ಶಿಡ್ಲಘಟ್ಟ ನಗರ ಎಲ್ಲ ನಾಗರಿಕ ಬಂಧುಗಳು ಮತ್ತು ಕೌನ್ಸಿಲರ್ಗಳೆಲ್ಲ ಕರೆದಿದ್ವಿ. ಎಲ್ಲ ಸಮುದಾಯದವ್ರನ್ನ ಎಲ್ಲರೂ ಶಾಂತಿಯಿಂದ ಈ ಒಂದು ಹಬ್ಬವನ್ನು ಮತ್ತು ಕರಗವನ್ನು ಎರಡೂ ಆಚರಣೆ ಮಾಡ್ಬೇಕಂತೇಳಿ ಸಭೆಯಲ್ಲೆಲ್ಲ ಅವ್ರಿಗೆ ನಾವು ಮನವರಿಕೆ ಮಾಡಿ ಅವರು ಕೂಡ ಸಲಹೆ ಸೂಚನೆಗಳು ಕೊಟ್ಟಿದ್ದಾರೆ. ಶಾಂತಿಯಿಂದ ನಡ್ಕೊಂಡು ಹೋಗ್ತೀವಿ ಅಂತೇಳಿ ಎಲ್ಲರೂ ನಮಗೆ ಭರವಸೆ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಪೊಲೀಸರಿಗೂ ಸಹಕಾರ ಕೊಡ್ತಾರೆ. ಅದೇ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ನಾಳೆ ಬಂದೋಬಸ್ತ್ ಮಾಡಿಕೊಂಡು ಶಾಂತಿಯುತಕ್ಕೆ ರಂಜಾನ್ ಹಬ್ಬನ ಕಾರ್ಯಗತ ಮಾಡ್ತೀವಿ ಅಂತೇಳಿ ಇವತ್ತೆಲ್ಲರೂ ನಾವು ಸೇರ್ಕೊಂಡು ಮಾಡಿದ್ದಕ್ಕೆ ತಮ್ಮ ಮಾಧ್ಯಮದವ್ರು ಇಲ್ಲಿ ಬಂದು ನಮ್ಮನ್ನು ಕೇಳಿದ್ದಕ್ಕೆ ತಮಗೂ ಅಭಿನಂದಿಸಿ ಮತ್ತು ಶಿಡ್ಲಘಟ್ಟ ನಗರ ಜನತೆ ಎಲ್ಲರೂ ಶಾಂತಿಯಾಗಿ ಹಬ್ಬ ಆಚರಣೆ ಮಾಡಲಿ ಅಂತೇಳಿ ಅಭಿನಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.